ವರದಿಗಾರರಿಗೆ ಮತ್ತು ಮಾಧ್ಯಮದ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತು ತಾಲೂಕು ಕಚೇರಿಯಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಜರುಗ್ತಾ ಇದ್ದಾವೆ. ಮಾನ್ಯ ನನ್ನ ಸರ್ಕಾರದ ನಿರ್ದೇಶನದಂತೆ ಮತ್ತು ಆದೇಶದಂತೆ ತಂತ್ರಾಂಶದ ಮೂಲಕ ಕೆಲವೊಂದು ಅಭಿವೃದ್ಧಿಯನ್ನು ಮಾಡಿದ್ದು, ಅದರಲ್ಲೇ ಕೂಡ ನಾವು ಈಗ ತಂತ್ರಾಂಶದ ಮೂಲಕನೇ ಕೆಲವೊಂದು ಬದಲಾವಣೆಗಳಾಗಿರ್ತವೆ. ಅದರಲ್ಲಿ ಮೊಟ್ಟ ಮೊದಲದಾಗಿ ಪೌತಿ ಆಂದೋಲನ ಅಂತೇಳಿ ಕರ್ನಾಟಕ ಸರ್ಕಾರ, ರಾಜ್ಯ ಸರ್ಕಾರ ಅದನ್ನು ಜಾರಿಗೆ ತಂದಿದೆ. ಪೌತಿ ಆಂದೋಲನ ಅಂತಂದರೆ ಈಗ ಖಾತೆದಾರರು ಯಾರಾದರೂ ಮರಣಪಟ್ಟಲ್ಲಿ ಅವರ ಸರಳ ವಾರಸುದಾರರಿಗೆ ಅವರ ಹಕ್ಕನ್ನು ಬದಲಿಸಬೇಕಾಗುತ್ತೆ. ಅದಕ್ಕೆ ಪೌತಿ ಅಂತ ಹೇಳ್ತೀವಿ. ಪೌತಿ ಕೇಸಿನಲ್ಲಿ ನಮ್ಮ ತಾಲೂಕಿನಲ್ಲಿ ಸಂಬಂಧಿಸಿದಂತೆ ಈಗಾಗಲೇ 13,883 ಪ್ರಕರಣಗಳನ್ನು ಗುರುತಿಸಲಾಗಿದೆ. ಅಂಥ ಪ್ರಕರಣದಲ್ಲಿ ಇದುವರೆಗೂ ಪಹಣಿ ಪತ್ರಿಕೆಯಲ್ಲಿ ತಮ್ಮ ಸರಳ ವಾರಸುದಾರ ಹೆಸರು ಬಂದು ನಮೂದಾಗಿಲ್ಲ. ಹಾಗಾಗಿ ಸರ್ಕಾರನೇ ಅದಕ್ಕೆ ಆ ನಿಟ್ಟಿನಲ್ಲಿ ವಿಳಂಬ ಆಗಬಾರ್ದು ಅಂತೇಳಿ ಮತ್ತು ರೈತರಿಗೆ ತುಂಬ ಅನುಕೂಲ ಆಗಬೇಕು ಅಂತೇಳಿ ಮತ್ತು ಅಲ್ಲಾಟವನ್ನು ತಪ್ಪಿಸ್ಬೇಕು ಕಚೇರಿಗಳಿಗೆ ಅಂತೇಳಿ ಒಂದು ಉಚಿತವಾದಂಥ ಒಂದು ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿದೆ. ಅದಕ್ಕೆ ಈ ಪೌತಿ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನು ನಮ್ಮ ಸಂಬಂಧಿಸಿದಂಥ ಏನು ಮೃತಪಟ್ಟ ವ್ಯಕ್ತಿಯ ಸರಳ ವಾರಸುದಾರರು ಅವರ ಮರಣ ದಾಖಲೆಯೊಂದಿಗೆ ಮತ್ತು ವಂಶವೃಕ್ಷದೊಂದಿಗೆ ಬಂದು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಅಂತ ಹೇಳಿ ಗ್ರಾಮದಲ್ಲಿ ಇರ್ತಾರೆ, ಅವರನ್ನು ಭೇಟಿ ಆಗಿಬಿಟ್ರೆ ಅವರು ಈ ತಂತ್ರಾಂಶದ ಮೂಲಕ ಮೊಬೈಲ್ ಆ್ಯಪ್ನಲ್ಲಿ ಅದನ್ನು ಪೌತಿ ಆಂದೋಲನವನ್ನು ದಾಖಲಿಸ್ತಾರೆ. ಆ ಪೌತಿ ಆದ ವ್ಯಕ್ತಿಯ ಬದಲಿಗೆ ಅವರ ವಾರಸುದಾರ ಹೆಸರುಗಳು ಪಹಣಿಯಲ್ಲಿ ಬರಲಿಕ್ಕೆ ಏನು ಕ್ರಮ ಆಗಬೇಕು ಅದನ್ನು ಮಾಡ್ತಾರೆ. ಮತ್ತು ನಾವಿಲ್ಲಿ ಅದನ್ನು ನಮ್ಮ ಭೂಮಿ ಕೇಂದ್ರಕ್ಕೆ ಟ್ರಾನ್ಸ್ಫರ್ ಆಗುತ್ತೆ. ಭೂಮಿ ಕೇಂದ್ರದಿಂದ ಟ್ರಾನ್ಸ್ಫರ್ ಆದ ನಂತರ ಇಲ್ಲಿ ನಾವು ಅವರಿಗೆ ಪಹಣಿಯನ್ನು ಮಾಡಿ ಮೃತಪಟ್ಟ ವ್ಯಕ್ತಿಯ ಸರಳ ವಾರಸುದಾರ ಹೆಸರನ್ನು ಪಹಣಿಯಲ್ಲಿ ಬರುತ್ತೆ. ಅಲ್ಲಿಗೆ ಆ ಪ್ರಕ್ರಿಯೆ ಮುಕ್ತಾಯ ಆಗ್ತದೆ. ಒಂದು ಆ್ಯಪನ್ನು ಅಭಿವೃದ್ಧಿಪಡಿಸಿದೆ. ಅದು ಲ್ಯಾಂಡ್ ಬೀಟ್ ಅಂತೇಳಿ. ಅದು ಜಿಯೋ ಫೆನ್ಸಿಂಗನ್ನು ಹಾಕುವಂಥ ಕೆಲಸ ಆಗ್ತದೆ. ಆ ಜಿಯೋ ಫೆನ್ಸಿಂಗ್ ಹಾಕಿದಾಗ ಗೊತ್ತಾಗುತ್ತೆ ಮುಂದಿನ ದಿನಗಳಲ್ಲಿ ಒತ್ತುವರಿ ಆಗೋದನ್ನು ತಡೀಬಹುದು ಅಂತೇಳಿ. ಹಾಗಾಗಿ ಅದು ಒಂದು ಇದೆ. ಹಾಗಾಗಿ ಈ ತಾಲೂಕಿನಲ್ಲಿ ಸುಮಾರಷ್ಟು ಈ ಆಧಾರ್ ಕಾರ್ಡ್ಗಳನ್ನು ನಾವು ಡಿಜಿಟಲೈಸ್ ಮಾಡ್ತಾಯಿದ್ವಿ. ಅಂದರೆ ಆಧಾರ್ ಕಾರ್ಡ್ಗಳನ್ನು ಪಹಣಿ ಪತ್ರಿಕೆಗೆ ಅದನ್ನು ಮರ್ಜ್ ಮಾಡುವಂಥ ಕೆಲಸ ನಡೀತಿದೆ, ಅದು ಕೂಡ ನಡೀತಾ ಇದೆ. ಹಾಗಾಗಿ ಇಷ್ಟೆಲ್ಲ ಮಾಹಿತಿ ಈಗ ಸದ್ಯ ತಾಲೂಕಿನಲ್ಲಿ ಕೂಡ ಸಹ ರಾಜ್ಯಾದ್ಯಂತ ನಡೀತಿದೆ ಮತ್ತು ನಮ್ಮ ತಾಲೂಕಲ್ಲೂ ಕೂಡ ಅದು ಭಾಳ ತ್ವರಿತವಾಗಿ ನಡೀತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿಚಾರ ಅಂತಂದರೆ, ಈ ಭೂ ದಾಖಲೆಗಳು ಈ ಹಿಂದೆ ಹಲವಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಇರುವಂಥ ಅತಿ ಪ್ರಾಮುಖ್ಯ ದಾಖಲೆಗಳಾಗಿರೋದ್ರಿಂದ ಕೆಲವೊಂದು ಈ ಹವಾಮಾನ ವೈಪರೀತ್ಯದಿಂದ ಮತ್ತು ಆ ಕಡೆ ಈ ಕಡೆ ನಾವು ಪ್ರತಿಯನ್ನು ಕೊಡಬೇಕಾದ್ರೆ ಫೈಲ್ಗಳು ಸಾಕಷ್ಟು ಜೆರಾಕ್ಸಿಗೆ ಹೋಗ್ತವೆ ಮತ್ತು ಇಂಥ ಸಂದರ್ಭಗಳಲ್ಲಿ ನಶಿಸುವಂಥ ಕೆಲಸ ಆಗ್ತದೆ. ಕೆಲವೊಂದು ಕಡತಗಳು ಮಿಸ್ಸಿಂಗ್ ಆಗುವಂಥ ಕೆಲಸಗಳಿರ್ತವೆ. ಹಾಗಾಗಿ ಆ ರೀತಿ ಆಗಬಾರ್ದು ಅಂಥೇಳಿ ಸರ್ಕಾರ ಏನು ಮಾಡಿದೆ ಅಂತಂದರೆ ಅದಕ್ಕೊಂದು ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿದೆ. ಅದಕ್ಕೆ ಭೂ ಸುರಕ್ಷಾ ತಂತ್ರಾಂಶ ಅಂತ ಹೇಳ್ತಾರೆ. ಆ ಭೂ ಸುರಕ್ಷಾ ತಂತ್ರಾಂಶದಲ್ಲಿ ನಮ್ಮ ತಾಲೂಕಿಗೆ ಸಂಬಂಧಿಸಿದಂತೆ ಈಗಾಗಲೇ ಎರಡು ವಿಧಗಳನ್ನು ಎ ಮತ್ತು ಬಿ ಅಂತ ಕೆಟಗರಿಯನ್ನು ಮಾಡ್ಕೊಂಡಿದ್ದೀವಿ. ಅಂಥವು ಮೊದಲನೇದಾಗಿ ಸ್ಕ್ಯಾನಿಂಗ್ ಆಗುತ್ತೆ. ಈ ತಾಲೂಕಿನಲ್ಲಿ ಸಂಬಂಧಿಸಿದಂತೆ ಎ ವರ್ಗದ್ದು 57,373 ಕಡತಗಳಿದ್ದಾವೆ. ಅದರ ಬಿ ವರ್ಗದ ಕಡತ 1727 ಕಡತಗಳಿದ್ದಾವೆ. ಅದರಲ್ಲಿ ಈಗಾಗಲೇ ನಾವು ಜನವರಿ ತಿಂಗಳಿಂದ ಈ ಒಂದು ಭೂ ದಾಖಲೆಗಳನ್ನು ಗಣಕೀಕರಣ ಮಾಡಲಿಕ್ಕೆ ಸುಸಜ್ಜಿತವಾದಂಥ ನಮ್ಮ ರೆಕಾರ್ಡ್ ರೂಮನ್ನು ಮಾಡಿದ್ವಿ. ಸರ್ಕಾರ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಮತ್ತು ಅಲ್ಲಿ 6 ಜನ ಆ ಪ್ರೈವೇಟ್ ಇವರನ್ನು ನಾವು ನೇಮಣಿಕೆ ಮಾಡಿಕೊಂಡು ಯಾರನ್ನ ಡಾಟಾ ಎಂಟ್ರಿ ಆಪ್ರೇಟರ್ಗಳನ್ನು ಅದಕ್ಕೆ ಅವಕಾಶ ಸರ್ಕಾರನೇ ಮಾಡಿಕೊಟ್ಟಿದೆ. ಅದ್ರ ಪ್ರಕಾರ ಮತ್ತು ಒಳ್ಳೆಯ ರ್ಯಾಕನ್ನು ಕೊಟ್ಟಿದೆ. ಇವನ್ನ ದಾಖಲಾತಿಗಳನ್ನು ಗಣಕೀಕರಣ ಆದ ತಕ್ಷಣ ಅದನ್ನು ಸೇವ್ ಮಾಡಲಿಕ್ಕೆ ಒಳ್ಳೆಯ ರ್ಯಾಕ್ಗಳನ್ನು ಕೊಟ್ಟಿದೆ. ಹಾಗಾಗಿ ಈಗ ಆ ಗಣಕೀಕರಣ ವ್ಯವಸ್ಥೆಯಾಗಿ ನಮ್ಮ ತಾಲೂಕಿನಲ್ಲಿ 1469 ಕಡತಗಳನ್ನು ಇವಾಗ ಮತ್ತು 9,87,296 ಪುಟಗಳಷ್ಟು ಗಣಕೀಕರಣದ ದಾಖಲೆಗಳನ್ನು ಸೃಷ್ಟಿಯಾಗಿದೆ. ಅವೆಲ್ಲವೂ ಕೂಡ ಈಗ ಮ್ಯಾನ್ಯುವಲಿ ಆಗಿ ನಾವೀಗ ಏನು ಫಲಾನುಭವಿಗಳಿಗೆ ನಾವು ಇದರಲ್ಲಿ ಕೊಡ್ತಾ ಇದ್ವಿ, ಮ್ಯಾನ್ಯುವಲ್ ಸಿಗ್ನೇಚರ್ ಆಗಿ ದಾಖಲೆಗಳನ್ನು ಕೊಡ್ತಾ ಇದ್ವಿ. ಅದನ್ನು ಸ್ಟಾಪ್ ಆಗಿದೆ. ಈ ಮುಂದೆ ಕೊಡೋ ಹಾಗಿಲ್ಲ. ನಾವೆಲ್ಲವೂ ಕೂಡ ಡಿಜಿಟಲೈಸ್ ಆದಂಥ ದಾಖಲಾತಿಗಳನ್ನು ಕೊಡುವಂಥ ವ್ಯವಸ್ಥೆ ಈಗ ಮಾಡಿದ್ವಿ. ಹಾಗೆಯೇ ಹಂತ ಹಂತವಾಗಿ ಈಗ ಗ್ರಾಮ ಮಟ್ಟದಲ್ಲಿ ಅಂದರೆ ನಮ್ಮ ನಾಡು ಕಚೇರಿ ಹಂತದಲ್ಲೂ ಕೂಡ ನಾವು ಸ್ಕ್ಯಾನಿಂಗನ್ನು ಮಾಡ್ತಾ ಇದ್ವಿ. ಅದಿನ್ನು ಸ್ವಲ್ಪ ಮಾಡಲಿಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಹಾಗಾಗಿ ಸರ್ಕಾರ ನಿರ್ದೇಶನ ಅಲ್ಲಿಯೂ ಕೂಡ ಗಣಕೀಕೃತ ಮಾಹಿತಿಯನ್ನು ಕೊಡಬೇಕು. ಸಾರ್ವಜನಿಕರಿಗೆ ಏನು ಪ್ರತಿಗಳು ಬೇಕೋ ಅದನ್ನು ಅಲ್ಲೇ ಕೊಡಬೇಕು ಅಂತ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅದು ಕೂಡ ಪ್ರಾರಂಭ ಆಗ್ತದೆ. ಇನ್ನೊಂದು.
ಯಾಕಂದರೆ ಉತ್ತಮವಾಗಿ ಒಂದು ಕಟ್ಟಡ ಆಗಿದೆ, ಉತ್ತಮವಾಗಿ ಸೇವೆ ನಡೀತಿದೆ. ಆದರೆ ಲಿಫ್ಟ್ ಇಲ್ದಂಗೆ ನಿಮಗೂ ತೊಂದರೆ, ಅಧಿಕಾರಿಗಳಿಗೂ ಮತ್ತು ಸಿಬ್ಬಂದಿಗಳಿಗೂ ತೊಂದರೆ ಆಗ್ತಿದೆ. ಬರುವ ಇದಕ್ಕೂ ತುಂಬ ವಯೋವೃದ್ಧರಿಗೂ ತೊಂದರೆ ಆಗ್ತಿದೆ.
ವಯೋವೃದ್ಧರಿಗೆ.
ಇದು ಬಂದ್ ಮಾಡ್ತಾರೆ ಅಂತೇಳಿ ಒಂದು ಸುದ್ದಿ ಬರ್ತಿದೆ ಸರ್, ಇದ್ರ ಬಗ್ಗೆ.
ಇಲ್ಲ, ನಾವು ಆ ರೀತಿ ಏನು ಬಂದ್ ಮಾಡುವಂಥ ವ್ಯವಸ್ಥೆ ಏನಿಲ್ಲ. ಆದರೆ ಈಗ ಈ ಮುಂದುವರೆದ ಈ ಕಟ್ಟಡದ ಮುಂದುವರೆದ ಕಾಮಗಾರಿ ಈಗ ಪ್ರಾರಂಭ ಆಗಿದೆ. ಈಗ 2-3 ದಿವಸದಿಂದ ಪ್ರಾರಂಭ ಆಗಿದೆ. ಅದರಲ್ಲಿ ಲಿಫ್ಟನ್ನು ದುರಸ್ತಿ ಮಾಡುವುದು ಮತ್ತು ಇದನ್ನು ಕೂಡ ಅದರಲ್ಲಿ ಇದೆ. ಈಗಾಗಲೇ ಅದನ್ನು PWD ನಿರ್ವಹಣೆ ಮಾಡಿದೆ, ಅವ್ರು ಮಾಡ್ತಾ ಇದ್ದಾರೆ. ಶೀಘ್ರವಾಗಿ ಅದನ್ನು ಲಿಫ್ಟನ್ನು ಮತ್ತೆ ಮರುಚಾಲನೆ ಮಾಡುವುದು. ಈಗಾಗಲೇ ಅದರ ಬಗ್ಗೆ FIR ಆಗಿದೆ. ತನಿಖೆ ಪೊಲೀಸ್ ಹಂತದಲ್ಲಿ ನಡೀತಾ ಇದೆ. ಹಾಗೆಯೇ ಮಾನ್ಯ ಸಹಾಯಕ ಕಮಿಷನರ್ ಕಚೇರಿನಲ್ಲಿ ಎಲ್ಲ ಕಡತಗಳು ಕೂಡ ಅಲ್ಲಿ ಪ್ರಿಸರ್ವ್ ಮಾಡಿಟ್ಟಿದ್ದಾರೆ. ಅವರು ಮುಂದಿನ ತನಿಖೆ ನಡೆಸ್ತಾರೆ. ನಮ್ಮ ತಾಲೂಕು ಕಚೇರಿ
ಅಲ್ಲ. ಹೇಳ್ಬಿಟ್ಟು ಪೊಲೀಸ್ ಇಲಾಖೆಯಿಂದ ಹೇಳ್ತಾ ಇದ್ದಾರೆ.
ಇಲ್ಲ, ಅವರೇ ಪತ್ರ ಕೊಡಲಿಕ್ಕೆ ಲೇಟ್ ಮಾಡಿದ್ರೆ ನಮ್ಮಿಂದ ಹೋಗ್ಲಿಕ್ಕೆ ಲೇಟ್ ಆಗುತ್ತೆ. ಕಲಸಾಗಿದೆ.